ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಹೊಸ ವಿಡಿಯೋ ಮೂಲಕ ನಿಮ್ಮೆಲ್ಲರ ಜೊತೆ ಕೆಲವೊಂದು ವಿಷಯನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ಯಾವುದೇ ವಿಡಿಯೋ ಆಗಿರ್ಬೋದು, ಸೊ ಆ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೇನೆ ತಲುಪುತ್ತೆ ಅದು. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಏನು ವಿಡಿಯೋ ಅಂತ ಆಲ್ರೆಡಿ ನಿಮಗೆ ಆಲ್ರೆಡಿ ಥಿಂಕಿಂಗ್ ಹೋಗಿರುತ್ತೆ, ತಮ್ನೈಲ್ ನೋಡಿನೇ ಗೊತ್ತಾಗಿರುತ್ತೆ ಏನು ವಿಡಿಯೋ ಅಂತ. So let's get start the video. ಎಲ್ಲರೂ ಅನ್ಕೋಬೋದು, ಏನಪ್ಪ ಇವಳು ಭಗವದ್ಗೀತೆನ ಹಿಡ್ಕೊಂಡು ಕೂತಿದ್ದಾಳೆ ಅಂತ. ಎಕ್ಸಾಕ್ಟ್ಲಿ. ಸೊ ನಾನಿವತ್ತು ಭಗವದ್ಗೀತೆ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಬಂದಿದ್ದೀನಿ. ಯಾಕಂದರೆ ಡೈಲಿ ನಾನು ಆಲ್ಮೋಸ್ಟ್ ವೀಡಿಯೋಸ್ ಮಾಡ್ತೀನಿ, ಬಟ್ ಭಗವದ್ಗೀತೆ ಓದ್ತೀನಿ ನಾನು, ಬಟ್ ಅದ್ರ ಬಗ್ಗೆ ನಾನು ಏನೂ ಹೇಳಿರಲಿಲ್ಲ ಆ್ಯಂಡ್ ಅದ್ರ ಬಗ್ಗೆ ಏನೂ ಹಂಚ್ಕೊಂಡಿರಲಿಲ್ಲ, ಅದ್ರ ಬಗ್ಗೆ ವೀಡಿಯೋನೂ ಹಾಕಿರಲಿಲ್ಲ. ಸೊ that ಇವತ್ತು ನನಗೆ ಈ ಭಗವದ್ಗೀತೆ ಮೂಲಕ ಏನಾದರೂ ಒಂದು ಸ್ವಲ್ಪ ಸಂದೇಶನ ಕೊಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾತು ಮಾಡ್ತಾ ಇದ್ದೀನಿ. ಸೊ ನಮ್ಮ ಹಿಂದೂ ಧರ್ಮದಲ್ಲಿ ಭಗವದ್ಗೀತೆಗೆ ಒಂದು ಹೆಚ್ಚಿನವಾದಂಥ ಒಂದು ಮಹತ್ವನ ನಾವು ಕೊಡ್ತೀವಿ ಆ್ಯಂಡ್ ಒಂದು ಸ್ಥಾನ ಕೊಟ್ಟಿದ್ದೀವಿ ಅದಕ್ಕೆ. ಸೊ ಭಗವದ್ಗೀತೆ ಅಂದ್ರೇ ಅದು ನಮ್ಮ ಜೀವನಕ್ಕೇ ನಾವು ಅಳವಡಿಸ್ಕೊಂಡಿರೋ ಥರ. ಈವನ್ ಇದು ನಮಗೊಂದು ಪವಿತ್ರವಾದ ಗ್ರಂಥ ಕೂಡ. ಇವಾಗ ಕ್ರಿಶ್ಚಿಯಾನಿಟಿಯಲ್ಲಿ ಬೈಬಲ್ ಹೆಂಗೆ ಅವರು ಪವಿತ್ರವಾದ ಗ್ರಂಥ ಅಂತ ಅನ್ಕೋತಾರೋ, ಆರ್ ಮುಸ್ಲಿಮ್ಗಳಲ್ಲಿ ಏನೋ ಅವ್ರದ್ದು ಪವಿತ್ರವಾದ ಗ್ರಂಥ ಇದೆಯೋ, ಸೊ ಹಾಗೆಯೇ ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಭಗವದ್ಗೀತೆನ ನಾವು ಪವಿತ್ರವಾದ ಗ್ರಂಥ ಅಂತ ನಾವು ಅನುಸರಿಸ್ತೀವಿ. ಸೊ ಇದರ ಸಾರ ಏನಂದರೆ, ಕುರುಕ್ಷೇತ್ರದ ಯುದ್ಧದ ಸಂದರ್ಭದಲ್ಲಿ ಭಗವಂತನಾದ ಶ್ರೀಕೃಷ್ಣ ಏನಿದ್ದಾರೆ, ಸೊ ಶ್ರೀಕೃಷ್ಣ ತನ್ನ ಅರ್ಜುನನಿಗೆ ನೀಡಿದ ಜೀವನ ಸಂದೇಶವೇ ಈ ಭಗವದ್ಗೀತೆ. ಸೊ ಕೃಷ್ಣ ಒಂದು ಸ್ವಲ್ಪ ಜೀವನ ಸಂದೇಶವನ್ನ ಅರ್ಜುನನಿಗೆ ಹೇಳ್ತಾನೆ, ಹೇಳುವಂತ ಹೇಳ್ಕೊಡ್ತಾನೆ. ಸೊ ಅದೇ ಈ ಭಗವದ್ಗೀತೆ. ಅಂದ್ರೆ ನಾವು ಈ ಭಗವದ್ಗೀತೆನ ಓದುವಾಗ ಕೃಷ್ಣ ಅರ್ಜುನನಿಗೆ ಹೇಳ ಹೇಳೋ ಹಾಗೇನೆ ಕೃಷ್ಣ ನಮ್ಗೆ ಹೇಳ್ತಾ ಇದ್ದಾನೆ. ಕೃಷ್ಣ ಪ್ರತಿ ಒಂದು ವಾಕ್ಯನ, ಜೀವನದ ವಾಕ್ಯ ಏನಿದೆ ಆ ಜೀವನದ ವಾಕ್ಯನ ಯಾರು ಓದ್ತಾ ಇದ್ದೀವಿ, ಸೊ ನಾವು ಓದ್ತಾ ಇರುವಾಗ ಆ ಸಂದೇಶ, ಆ ವಾಕ್ಯ ಅದು ನಮಗೇ ಅನುಸರಿಸುತ್ತೆ. ಕಷ್ಟ ಇರಲಿ ಸುಖ ಇರಲಿ ಜೀವನದಲ್ಲಿ, ಸೊ ಅದು ನಮಗೇ ಅನುಸರಿಸುತ್ತೆ ಅನ್ನೋ ಥರ ನಾವು ಅದನ್ನು ಓದಬೇಕು. ಸಿ, ನಮ್ಮನ್ನು ಯಾರು ಕೂಡ ಕಷ್ಟದಿಂದ ಪಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ನಂಬಿರೋ ದೇವರು ಮಾತ್ರ. ಯಾ ಫ್ಯಾಮಿಲಿ ಬರ್ತಾರೋ, ಫ್ರೆಂಡ್ಸ್ ಬರ್ತಾರೋ, ಯಾರು ಬರಲ್ಲ ಕಷ್ಟದ ಸಮಯದಲ್ಲಿ. ಕಷ್ಟ ಅಂತ ಬಂದಾಗ ನಾವು ಬೇಡ್ಕೊಳ್ಳೋದೇ ನಾವು ನಮ್ಮ ನಂಬಿರೋ ದೇವ್ರನ್ನ. ಸೊ ನಾವು ನಂಬಿರೋ ದೇವರೇ ನಮ್ಮನ್ನು ಸುಖದ ದಾರಿಯಾಗಲಿ ಕಷ್ಟದ ದಾರಿಯಾಗಲಿ ತಳ್ತಾನೆ ಹೊರತು ಯಾರೂ ತಳ್ಳಲ್ಲ. ಸೊ ಅದರಿಂದ ಹೊರಬರೋದಕ್ಕೂ ನಮಗೆ ಆ ದೇವರಿಂದನೇ ಸಾಧ್ಯ.
ಯಾಕಂದರೆ ವಿಷ್ಣುವಿನ ಪ್ರತಿರೂಪನೇ ಶ್ರೀಕೃಷ್ಣ ಅಂತ ಹೇಳ್ತಾರೆ. ನಿಜವಾಗ್ಲೂ ರಾಮ ಆಗಿರ್ಬೋದು, ಕೃಷ್ಣ, ತುಂಬ ಅಂದರೆ ತುಂಬ ಅವತಾರಗಳಿವೆ ವಿಷ್ಣುವಲ್ಲಿ. ಸೊ ವಿಷ್ಣುವಿನ ಒಂದು ಅವತಾರ ಶ್ರೀಕೃಷ್ಣ. ಶ್ರೀಕೃಷ್ಣನ ಅವತಾರದಿಂದ ನಾವು ಈ ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಯುದ್ಧ ಆಗಿರ್ಬೋದು, ಕುರುಕ್ಷೇತ್ರ ಯುದ್ಧ, ಪಾಂಡವ ಕೌರವರದ್ದು ಯುದ್ಧ ಆಗಿರ್ಬೋದು, ಎಲ್ಲಾನು ನಾವು ತಿಳ್ಕೊತೀವಿ. ಸೊ ಜೀವನದ ಸಂದೇಶ ಸಾರೋದಕ್ಕೋಸ್ಕರನೇ ಇದೊಂದು ಗ್ರಂಥನ ರಚಿಸಿರುವಂಥದ್ದು. ಸಿ ಎಂತಹ ವಿಪರ್ಯಾಸ ಅಂದರೆ, ನಿಮ್ಗೆಲ್ರಿಗೂ ಹರಿಶ್ಚಂದ್ರ ಗೊತ್ತಿರ್ಬೋದು, ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರೆ. ಸತ್ಯ ಹರಿಶ್ಚಂದ್ರ ಎಷ್ಟೇ ಸತ್ಯ ನುಡಿದ್ರೂ ಅವನಿಗೆ ಜೀವನದಲ್ಲಿ ನೆಮ್ಮದಿನೇ ಇರಲಿಲ್ಲಂತೆ, ಯಾವತ್ತೂ ನೆಮ್ಮದಿನೇ ಕಾಣಲಿಲ್ಲಂತೆ ಅವನ ಜೀವನದಲ್ಲಿ. ಹಾಗೆಯೇ ಕರ್ಣ, ಕರ್ಣನ ನೀವು ಕೇಳಿರ್ಬೋದು, ಸೂರ್ಯಪುತ್ರ ಕರ್ಣ, ಕುಂತಿಪುತ್ರ ಕರ್ಣ. ಎಷ್ಟು ದಾನ ಧರ್ಮ ಮಾಡಿದ್ರೂ ಅವನಿಗೆ ಶಾಪಗಳು ತಟ್ಟದೆ ಬಿಡಲಿಲ್ಲಂತೆ. ಕರ್ಣನ ದಾನ ಧರ್ಮ ಹೇಗಂದ್ರೆ, ಅವನು ಕವಚಕುಂಡಲ ಇತ್ತು ಅವನಿಗೆ. ಯಾಕಂದರೆ ಅವನು ಸೂರ್ಯಪುತ್ರ, ಸೂರ್ಯನಿಂದ ಅವನು ಬಂದಿರುವಂಥ, ಸೂರ್ಯನಿಂದ ಉದ್ಭವ ಆಗಿರುವಂಥವನವನು. ಸೊ ಅವನಿಗೆ ಯಾವ ಬಾಣ ಬಿಲ್ಲು ಯಾವುದೇ ನಾಟ್ತಾ ಇರಲಿಲ್ಲ ಅವನ ದೇಹಕ್ಕೆ. ಸೊ ಹೀಗಾಗಿ ಭಿಕ್ಷುಕನ ರೂಪದಲ್ಲಿ ಬಂದ ಇಂದ್ರನಿಗೆ ಇಂದ್ರ ಕೇಳ್ತಾನಂತೆ, ನನಗೆ ನೀನು ದಾನ ಕೊಡು ನಿನ್ನ ಕವಚಕುಂಡಲನ ಅಂತ. ಆವಾಗ ಸ್ವತಃ ಇವನಿಗೆ ಗೊತ್ತಿದ್ರೂ, ಇಂದ್ರ ಈ ರೂಪದಲ್ಲಿ ಬಂದಿದ್ದಾನೆ ಅಂತ ಗೊತ್ತಿದ್ರೂ ತನ್ನ ಕವಚಕುಂಡಲನ ಕಳಚಿ ಕೊಡ್ತಾನಂತೆ. ತೀವ್ರವಾದ ರಕ್ತಸ್ರಾವ ಹರಿತಾ ಇದೆ, ಆದರೂ ಅದನ್ನು ಲೆಕ್ಕಿಸದೆ ತನ್ನ ಕವಚಕುಂಡಲನ ದಾನ ಮಾಡ್ತಾನೆ. ಅಷ್ಟು ದಾನಶೂರ ಕರ್ಣ ಅಂತ ಅದಕ್ಕೆ ಹೇಳ್ತಾರೆ ಕರ್ಣನ. ಸೊ ನಮ್ಮ ಜೀವನದಲ್ಲೂ ಹಾಗೇನೆ. ಸಿ ಆಮೇಲೆ ಕೃಷ್ಣ ಏನು ಮಾಡ್ತಾನೆ ಅಂದರೆ, ಸಮಯಕ್ಕೆ ತಕ್ಕಂತೆ ಬಣ್ಣ ಹಚ್ಚಿದ ಕೃಷ್ಣ ಮಾತ್ರ ಲೋಕದ ದೃಷ್ಟಿಯಲ್ಲಿ ಜಗದ್ದೋದ್ಧಾರಕನಾದ. ಕೊನೆಯದಾಗಿ ಹೇಳಬೇಕು ಅಂದರೆ, ನಮ್ಮ ಜೀವನಕ್ಕೆ ಯಾರು ಬರಲ್ಲ, ನಾವೇ ನೋಡ್ಕೊಬೇಕು ನಮ್ಮ ಜೀವನನ. ಕಷ್ಟ ಬರಲಿ ಸುಖ ಬರಲಿ ನಾವೇ ನೋಡ್ಕೋಬೇಕು. Thank you, thank you for watching.